ಆಹಾ, ರವೆ ಉಂಡೆ ಬಲ್ ಚೆನ್ನಾಗಿ ಮಾಡಿಟ್ಬಿಟ್ಟು ಹೋಗೋಳು ನನ್ನ ಸೊಸೆ. ಬಾಯಿಗೆ ಇಕ್ಕಿದ್ರೆ ಹಂಗೆ ಕರ್ಗೋಯ್ತದೆ. ಅವರವ್ವ ಏನು ಕಲ್ಸವ್ರೋ ಬಿಡ್ಸವ್ರೋ, ಆದರೆ ಅಡುಗೆ ಮಾತ್ರ ಬಲ್ ಚೆನ್ನಾಗಿ ಕಲ್ಸವ್ರೆ. ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು ನನ್ನ ಸೊಸೆ.
ಅಮ್ಮ ಅಮ್ಮ, ಇದೇನಿದು ಇಂಕು ತಿನ್ಕೊಂಡ್ ಕೂತಿದ್ಯಲ್ಲ?
ಏ ರವೆ ಉಂಡೆ ಕಣೆ, ನಿಮ್ಮತ್ಗೆ ಮಾಡಿಟ್ಬಿಟ್ಟು ಹೋಗಿದ್ಲಲ್ಲ, ಅದೇ ತಿಂತಿದ್ದೀನಿ. ನಿನಗೂ ಬೇಕಾ? ತಗ ತಿನ್ನು.
ಅಯ್ಯಯ್ಯೋ, ಸ್ವೀಟು ಬೇಡಪ್ಪ.
ಏ ಒಂದೇ ಒಂದು ತಿನ್ನಿ, ಏನಾಗೋಕಿಲ್ಲ.
ಏ ಬೇಡ ಮಮ್ಮಿ, ಇಷ್ಟೊತ್ತಲ್ಲಿ ಸ್ವೀಟ್ ತಿಂದರೆ ನಾನು ದಪ್ಪ ಆಗ್ಬಿಡ್ತೀನಿ ಅಷ್ಟೇ. ನನ್ನ ಡಯಟ್ ಅಂತ ನಿಂಗೆ ಗೊತ್ತಿಲ್ವಾ? ನನಗೆ ಬೇಡ.
ಸರಿ ಬಿಡು, ಬೇಡ ಅಂದರೆ ಬೇಡ, ನಾನೇ ತಿಂತೀನಿ. ಏನು ಡಯಟೋ ಏನು ಗಿಯಟೋ, ಓತಿ ಕ್ಯಾತ ಥರ ಇದೆಯಾ ಒಣಕ್ಲು ಕಡ್ಡಿ. ಏನು ತಿಂದಿರ ತಿಂದಿರನೇ ನೀನು ಹಿಂಗಾಗಿರೋದು.
ಅಯ್ಯೋ ಸರಿ, ಅದು ಬಿಡು. ಮತ್ತೆ ಅಡುಗೆ ಏನು ಮಾಡ್ತೀಯಾ? ಹೀಗೆ ಸುಮ್ಮನೆ ಕುತ್ಕೊಂಡು ತಿಂತಿರ್ತೀಯೋ, ನಮಗೆ ಹೊಟ್ಟೆಗೆ ಏನಾದರೂ ಮಾಡ್ತೀಯಾ ಹೇಗೆ?
ನಾನು ಯಾಕೆ ಮಾಡಲಿ? ನಿಮ್ಮ ಅತ್ತೆ ಇವನ್ನೇನು ಬರ್ತಾಳೆ, ಅವಳೇ ಮಾಡ್ತಾಳೆ ಕಣ್ ತಗೋ.
ಹೌದೌದು, ನೀನು ಕಾಯ್ತಾ ಇರು, ಅವ್ರು ಬರ್ತಾರೆ ಮಾಡ್ತಾರೆ. ಅಮ್ಮ ಸುಮ್ಮನೆ ಹೋಗು, ಒಂದೆರಡು ಚಪಾತಿ ಹಾಕೊಟ್ಬಿಟ್ಟು ನನಗೆ ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡ್ಕೊಟ್ಬಿಡು.
ಏಯ್ ಏನೇ ನನಗೆ ಆವಾಜ್ ಆಗ್ತೀಯಾ? ಹಾಂ,
ಮತ್ತಿನ್ನೇನು, ಸಾಯಂಕಾಲ ಬಂದ್ಬಿಡ್ತೀನತ್ತೆ ಅಂತ ಹೋಗಿದ್ ನಿನ್ ಸೊಸೆ 3 ದಿವಸ ಆದ್ರೂ ಪತ್ತೆ ಇಲ್ಲ, ಇವತ್ತು ಬಂದ್ಬಿಡ್ತಾರೆ ಅಂತ ಹೇಳ್ತಾ ಇದೆಯಲ್ಲ.
ನೋಡೇ, ಅವಳು ಬರ್ತೀನಿ ಅಂದರೆ ಬಂದೇ ಬರ್ತಾಳೆ, ಬರಲ್ಲ ಅಂದರೆ ಮೊದಲೇ ಫೋನ್ ಮಾಡಿ ಹೇಳ್ತಾಳೆ ಗೊತ್ತಾ?
ಅಲ್ಲಮ್ಮ, ಅದಕ್ಕೆ ಮುಂದೆ ಅಷ್ಟೊಂದು ಹಾರಾಡ್ತೀಯ ಕೂಗಾಡ್ತೀಯ, ಅದಕ್ಕೆ ಇಲ್ದಿದಾಗ ಅವ್ರನ್ನ ಬಿಟ್ಕೊಡಲ್ವಲ್ಲ, ನೀನು ಸರಿಯಾದ ಅತ್ತೇನೆ ಬಿಡು.
ಹ್ಞೂ ಕಣೆ, ಅಲ್ವೇ ಅವಳು ನನ್ನ ಸೊಸೆ ಗೊತ್ತಾ? ನಾನು ಅವಳನ್ನ ಬಿಟ್ಕೊಟ್ಟು ಮಾತಾಡೋಕ್ಕಾದಿತ್ತಾ? ಅಲ್ಲ, ನೀವು ಬಂದು ನೋಡ್ಕೊಂಡಿರ ಮುಂದಕ್ಕೆ ಅವಳೇ ತಾನೇ ನಾನು ನೋಡ್ಕೋಬೇಕು. ನೀವು ಯಾವತ್ತಿದ್ರು ಇನ್ನೊಬ್ರ ಮನೆಗೆ ಹೋಗೋರೆ, ನಿಮ್ಮ ಅಕ್ಕ ಹೋಗಿಲ್ವಾ? ಹಂಗೆ ನೀನು ಮದುವೆ ಆಗೋವರೆಗೂ ಇಲ್ಲಿರ್ತೀಯ, ಆಮೇಲೆ ಹೋಗ್ತೀಯ. ಆದರೆ ನನಗೆ ಮಾಡಾಕೋರು, ನಾನು ನೋಡ್ಕೊಳ್ಳೋರು ಯಾರು? ನನ್ನ ಸೊಸೆನೇ ಅಲ್ವಾ?
ಹ್ಞೂ, ಆದ್ರೆ ಅದಕ್ಕೆ ಮುಂದೆ ಯಾಕೆ ಯಾವಾಗ್ಲೂ ಅವ್ರನ್ನ ಬೈತಾ ಇರ್ತೀಯಲ್ಲ? ಅವ್ರ ಮುಂದೆನೂ ಚೆನ್ನಾಗಿ ಇರ್ಬೋದು ತಾನೇ?
ನೋಡೆ, ನಾನೇನಾದರೂ ಅವಳನ್ನ ವಹಿಸ್ಕೊಂಡು ಮಾತಾಡೋದು, ಸ್ವಲ್ಪ ಸದರ ಕೊಟ್ಟು ಮಾತಾಡೋದು ಮಾಡಿದ್ರೆ ಅವರು ನಮ್ಮ ತಲೆ ಮೇಲೆ ಕುತ್ಕೊಬಿಡ್ತಾರೆ, ಆಮೇಲೆ ನನ್ನ ಮೇಲೆ ಗೌರವನೇ ಕೊಡಲ್ಲ. ಇನ್ನು ಸೊಸೆದಿನ ಈ ಥರ ಭಯ ಭಕ್ತಿಯಿಂದ ಇಕ್ಕೊಂಡ್ರೇನೆ, ಅದಕ್ಕೇನೆ ನಾನು ಅವಳ ಮುಂದೆ ಈ ಥರ ಎಗರಾಡೋದು.
ಓಹೋ.
ಹ್ಞೂ ಕಣೆ, ಅಕಸ್ಮಾತ್ ನಾನೇನಾದರೂ ಸದರ ಕೊಟ್ಟರೆ ಏನಾಗುತ್ತೆ ಹೇಳು? ನಿಮ್ಮ ಬುಡಕ್ಕೆ ಬರೋದು. ನಾದ್ನೀರು ಹಂಗೆ ನಾದ್ನೀರು ಹಿಂಗೆ ಅಂತ. ಇವಾಗ ಅದೇ ನಾನು ಈ ಥರ ಎಲ್ಲ ಇರೋದಕ್ಕೆ ಸ್ಟ್ರಿಕ್ಟಾಗಿ ಅವಳು ನಾನು ಹೇಳ್ದಂಗೆ ಕೇಳ್ಕೊಂಡು ನಿನ್ನ ಸೇವೆನೂ ಮಾಡ್ಕೊಂಡಿದ್ದಾಳೆ, ಇಲ್ಲ ಅಂದರೆ ನಿನ್ನ ಕೈಲೇ ಮಾಡಿಸ್ತಾಳೆ. ಹಾಂ ಹೇಳು, ಯಾಕೆ ಸುಮ್ಮನಾಗೋದೆ? ಮನೆ ಚಾಕ್ರಿ ಮಾಡೋಕ್ಕೆ ರೆಡಿ ಇದೆಯಾ?
ಅಯ್ಯೋ, ನಾನು ಯಾಕೆ ಮಾಡ್ಲಿ? ಹೋಗಮ್ಮಮ್ಮ, ನಿನ್ ಸೊಸೆ ಇಲ್ವಾ, ಬೇಕಾದ್ರೆ ಮಾಡಿಸ್ಕೊ.
ಆಹಾ, ನೋಡ್ದಾ, ಮನೆ ಕೆಲಸ ಮಾಡು ಅಂದಟ್ಕೆ ಹೆಂಗಂದೆ? ಅದಕ್ಕೆ ಹೆಣ್ಮಕ್ಳು ಹೆಣ್ಮಕ್ಳೇ, ಸೊಸೆದಿರ್ ಸೊಸೆದಿರೇ ಅನ್ನೋದು. ನೀನು ಯಾವತ್ತಿದ್ರು ಇನ್ನೊಬ್ಬನ ಮನೆಗೆ ಹೋಗೋವಳು. ನೋಡ್ದಾ?
ಸರಿ ಬಿಡು, ಆಯ್ತು. ಮತ್ತೆ ಇನ್ನು ಯಾವಾಗ ನಿನ್ ಸೊಸೆ ಬರೋದು? ನನ್ಗೆ ಹೊಟ್ಟೆ ಹಸಿತಾ ಇದೆ ಅಮ್ಮ.
ಆಗಲೇ ಫೋನ್ ಮಾಡಿದ್ದೆ ಕಣೆ, ಹೊರಟಿದ್ದೀವಿ ಅಂದರು. ಇನ್ನೇನು ಬರ್ತಾರೆ, ಸುಮ್ಮ ಕೂತ್ಕೊಳ್ಳೆ. ಅಷ್ಟು ಹಸ್ವಾಗಿದ್ರೆ ಹೋಗಿ ಮಾಡ್ಕೊಂಡು ತಿನ್ನೋಗು.
ಏನೋ, ನಾನಾ? ನಾನ್ ಮಾಡ್ಕೊಂಡು ತಿನ್ಬೇಕಾ? ಅಯ್ಯೋ ಹೋಗಮ್ಮ, ನಾನೆಲ್ಲ ಮಾಡಲ್ಲಪ್ಪ. ಅಜ್ಜಿ, ಅತ್ತೆ, ನಾವು ಬಂದ್ವಿ.
ವಾ, ಬಂದ್ರಾ? ಬಾರಮ್ಮ ಸೊಸರಾಣಿ, ತವ್ರ ಮನೆ ಬಿಡ್ತೇನಮ್ಮ ನಿನಗೆ. ಅತ್ತೆ, ಅದು ಅಮ್ಮ ಉಳಿಸ್ಕೊಂಬಿಟ್ರು ಅತ್ತೆ. ಸಾರಿ, ನಾನು ಅವತ್ತು ಸಂಜೆನೇ ಹೊರಟಿದ್ದೆ ಅತ್ತೆ. ಆದರೆ ಇವರೇನೆ ಇದ್ದು ಬಾ ಪರವಾಗಿಲ್ಲ ಅಂತ ಹೇಳಿದ್ರು. ಅದೇ ಅತ್ತೆ, ಅಮ್ಮ ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ರಲ್ಲ ಅತ್ತೆ. ಹ್ಞೂ, ಗೊತ್ತು ಕಣೆ, ನಿನ್ನ ಐಡಿಯಾ ಎಲ್ಲ ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಹಾಂ, ಇಲ್ಲಿಂದ ಸಂಜೆ ಬರ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲೋಗಿ ನಮ್ಮ ಅಮ್ಮನ ಕೈ ಹೇಳಿಸಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿರ್ತೀಯ ಬಿಡು. ಅಯ್ಯೋ, ನಿಜವಾಗ್ಲೂ ಇಲ್ಲ ಅತ್ತೆ, ನಾನು ಅಲ್ಲಿ ಉಳ್ಕೊತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಪ್ರಾಮಿಸ್ ಅತ್ತೆ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ಸರಿ ಸರಿ ಬಿಡು, ಆಯಿತು, ಹೋಗಿದ್ದಾಯ್ತು ಬಂದಿದ್ದಾಯ್ತು, ಇನ್ಯಾಕ ಮಾತು. ಮತ್ತೆ ಏನಾಯ್ತು ಹೋಗಿದ್ದ ಕೆಲಸ? ಮಾತುಕತೆ ಎಲ್ಲ ಮುಗೀತಾ ನಿನ್ನ ತಂಗಿದು? ಏನೋ ರವಿ, ಏನೇನು ಕೊಡೋಂಗಾಯ್ತು?
ಹೂನಮ್ಮ, ಮಾತುಕತೆ ಎಲ್ಲ ಮುಗಿಸೇ ಬಂದ್ವಿ. ಎಲ್ಲ ಒಪ್ಪಿಗೆ ಆಗೈತೆ ಅವ್ರಿಗೂ ಇವ್ರಿಗೂ ಎಲ್ಲ. ನಮ್ಮ ಅತ್ತೆ ಮಾವವರು ಅದೇ ನಮ್ಮ ಸಿಂಧುಗೆ ಏನು ಕೊಟ್ಟರು ಹಂಗೆ ಕೊಟ್ಟು 3 ಲಕ್ಷ ಕೊಡ್ತಾರಂತೆ, ಅವರೇ ಮಿಕ್ಕಿದ್ದು ಹಾಕ್ಕೊಂಡು ಮದುವೆ ಮಾಡ್ಕೊಳ್ಳೋಂಗೆ ಮಾತುಕತೆ ಆಯಿತು.
ಏನು 3 ಲಕ್ಷ ಕೊಡ್ತಾರಂತೇನು?
ಹೂನಮ್ಮ, ಅವರು ಗ್ರ್ಯಾಂಡಾಗಿ ಮದುವೆ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಅತ್ತೆ ಮಾವ ಇಟ್ಕೊಂಡು ಇಲ್ಲ, ನಮ್ಮ ದೊಡ್ಡ ಹುಡ್ಗಿಗೆ ಹೆಂಗೆ ಮದುವೆ ಮಾಡಿಕೊಟ್ವೋ ಹಂಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅವರು ಅವ್ರ ಕಡೆ ಎಲ್ಲ ಸ್ವಲ್ಪ ರಿಚ್ಚೇ, ಎಲ್ಲ ಶ್ರೀಮಂತರು ಮನೆಯವರು, ಅನುಕೂಲಸ್ಥರು. ಅವರೆಲ್ಲ ನಮ್ಮ ದೊಡ್ಡ ಮಗನ ಮದುವೆ ನೋಡಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಈಗ ಎರಡನೇ ಮಗನಿಗೆ ಬೇರೆ ಥರ ಮಾಡಿದ್ರೆ ಎಲ್ಲ ಜನ ಆಡ್ಕೊತಾರೆ ಅಂತ ಅಂದರು. ಅದಕ್ಕೆ ನಮ್ಮ ಅತ್ತೆ ಒಪ್ಪಲಿಲ್ಲ. ಸರಿ, ಅದಕ್ಕೆ ಹೆಂಗೆ ಮಾತುಕತೆ ಮಾಡ್ತಾ ಮಾತಾಡ್ತಾ ಮಾತಾಡ್ತಾ 3 ಲಕ್ಷ ಕೊಡ್ತೀವಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ ಅಂತ ಇವರು ಅಂದರು.
ಓ ಹೌದಾ, ಪರವಾಗಿಲ್ಲ ಹಂಗಾರೆ ನಿನ್ನ ಆದ್ನಿನ ಒಳ್ಳೆ ಮನೆಗೆ ಕೊಡ್ತಾವ್ರೆ.
ಹೂನಮ್ಮ, ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ, ದೊಡ್ಡದಾಗೇ ಇದೆ. 3 ಜನ ಗಂಡು ಮಕ್ಕಳು, ಹೆಣ್ಮಕ್ಳಿಲ್ಲ. ದೊಡ್ಡ ಮಗ ಇಂಜಿನಿಯರು, ಚಿಕ್ಕ ಮಗ ಡಾಕ್ಟ್ರು.
ಓ ಹೌದಾ, ಹಂಗಾರೆ ಗಂಡೇನು ಓದಿದತ್ತು, ಏನು ಮಾಡ್ತಾವ್ನೆ ಗಂಡು? ಅತ್ತೆ, ಅವರು ಬಟ್ಟೆ ಅಂಗಡಿ ಇಕ್ಕವ್ರತ್ತೆ, ಅವ್ರದ್ದೇ ಸ್ವಂತ ಶೋರೂಮ್ ಇದೆ, ಸೀರೆ ಅಂಗಡಿ, ಅದನ್ನೇ ನೋಡ್ಕೊಂತಾವ್ರೆ. ಓಹೋ ಹೌದೇನೆ? ಹ್ಞೂ ಸರಿ ಬಿಡು ಹಂಗಾರೆ, ಏನೋ ಒಳ್ಳೆ ಕಡೆನೇ ಸಂಬಂಧ ಆಗಿ ಬಂದೈತೆ. ನಿನ್ನ ತಂಗಿ ಹೆಂಗೋ ಅದೃಷ್ಟ ಮಾಡಿದ್ಲು ಕಣೆ.
ಹ್ಞೂ ಅತ್ತೆ.
ಸರಿ ಸರಿ, ಯಾರು ಅದೃಷ್ಟ ಮಾಡಿದ್ರೆ ನಮಗೇನು. ಅಮ್ಮ, ನನ್ಗೆ ಹೊಟ್ಟೆ ಹಸು, ಅದಕ್ಕೆ ಬೇಗ ಹೋಗಿ ನನಗೊಂದೆರಡು ಚಪಾತಿನೂ ಕ್ಯಾರೆಟ್ ಪಲ್ಯ ಮಾಡಿಕೊಡಿ.
ಹ್ಞೂ ಕಣೆ ಸಿಂಧು, ಹೋಗೆ. ಅವಾಗಿಂದನೂ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತಾನೆ ಅವಳೆ. ನಾನು ನೀನು ಇನ್ನೇನು ಬರ್ತೀಯಲ್ಲ ಮಾಡ್ತೀಯ ಅಂತ ಸುಮ್ಮನಾದೆ. ಈಗೇನು ನೀನೇ ಮಾಡ್ತೀಯೋ ಇಲ್ಲ ಪಾಪ ಅಲ್ಲಿಂದ ಬಂದಿರ್ತೀಯ, ನಾನೇ ಮಾಡ್ಲಮ್ಮ? ಅಯ್ಯೋ ಅತ್ತೆ, ನೀವು ಯಾಕೆ ಮಾಡ್ತೀರಾ? ಬೇಡ ಅತ್ತೆ, ನಾನೇ ಮಾಡ್ತೀನಿ. ಒಂದು ಅರ್ಧ ಗಂಟೆ ಮಾಡ್ಕೊಂಬಂದ್ಬಿಡ್ತೀನಿ. ಹ್ಞೂ ಸರಿ ಕಣೆ. ಹಂಗೆ ನನಗೆ ಚಪಾತಿ ಬೇಡ ಕಣೆ, ಇಷ್ಟೊತ್ತಲ್ಲಿ ತಿಂದರೆ ಜೀರ್ಣ ಆಗಲ್ಲ. ಹ್ಞೂ, ಒಂಚೂರು ಅನ್ನ ರಸನೋ ಏನಾದರೂ ಮಾಡಿಬಿಡು. ಹ್ಞೂ ಸರಿ ಅತ್ತೆ, ಆಯಿತು. ರೀ, ನೀವು ರಸನೇ ತಿಂತೀರಾ, ಸಾಂಬಾರು ಏನಾದರೂ ಮಾಡ್ಲಾ?
ಬೇಡ ಸಿಂಧು, ರಸನೇ ಮಾಡೋಗು, ಸಾಂಬಾರೆಲ್ಲ ಏನು ಬೇಡ. ಈಗ ಒಂದೊತ್ತಿಗಲ್ವಾ, ಏನಾದರೂ ನೆಂಚ್ಕೊಳಕ್ಕೆ ತಂದುಬಿಡ್ತೀನಿ. ಇಲ್ಲ ಚಿಕನ್ ಹೊಡ್ಸ್ಕೊಬರ್ತೀನಿ, ಕಬಾಬ್ ಮಾಡ್ತೀಯ ನೋಡು. ಇಲ್ಲ ಅಲ್ಲಿಂದ ಬಂದು ನೀನು ಟಯರ್ಡಾಗಿರ್ತೀಯ, ಇವ್ರು ಹೇಳಿದ್ನ ಮಾಡಿ ಸಾಕು, ನಾನೇ ಅಲ್ಲಿಂದ ಏನಾದ್ರು ಕಟ್ಟಿಸ್ಕೊಂಬಂದ್ಬಿಡ್ತೀನಿ.
ಅಯ್ಯೋ, ಆಚೆಯಿಂದ ಏನು ತರಬೇಡ್ರಿ, ಚಿಕನೇ ತಂದ್ಬಿಡಿ. ಕಬಾಬ್ ತಾನೆ, ಎಷ್ಟೊತ್ತು, ನಾನೇ ಮಾಡಿಬಿಡ್ತೀನಿ.
ಹೌದಾ, ಸರಿ ಹಂಗಾದರೆ ನಾನು ಹೋಗಿ ಚಿಕನ್ ತಂದುಬಿಡ್ತೀನಿ, ನೀನು ಅದೇನು ಅನ್ನ ರಸಂ ಮಾಡಿಬಿಡು.
ಹ್ಞೂ ಸರಿ ರೀ, ಆಯಿತು, ಬೇಗ ಹೋಗಿ ತಂದ್ಬಿಡು ಹೋಗಿ.
ಹ್ಞೂ ಸರಿ ಆಯಿತು, ಈಗಲೇ ಹೋಗ್ತೀನಿ.
ಅಣ್ಣ, ಹಾಗೆ ಬರ್ತಾ ಜ್ಯೂಸುನು ಐಸ್ ಕ್ರೀಮ್ ತಗೊಂಡ್ ಬಾರೋ.
ಹ್ಞೂ ಸರಿ ಸರಿ ತರ್ತೀನಿ, ಹೋಗು. ನಿಮ್ಮ ಅತ್ತಿಗೆ ಒಬ್ಬರೇ ಮಾಡ್ತಾವ್ರೆ, ಹೋಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡೋಗೆ.
ಹ್ಞೂ ಸರಿ ಅಣ್ಣ, ಆಯ್ತು, ನಾನು ಮಾಡ್ತೀನಿ, ನೀನು ಹೋಗು, ಬೇಗ ಹೋಗಿ ಚಿಕನ್ ತಂದ್ಬಿಡೋಗು.
ಹಾಂ ಸರಿ.
ನಾನು ನಿನ್ ಜೊತೆ ಬರ್ತೀನಿ, ನಾನು ಕರ್ಕೊಂಡು ಹೋಗು, ನಂಗೂ ಚಾಕಿ ಬೇಕು, ಐಸ್ ಕ್ರೀಮ್ ಬೇಕು.
ಪುಟ್ಟ, ನೀನು ಯಾಕಮ್ಮ ಈಗ ತಾನೇ ಅಲ್ಲಿಂದ ಬಂದಿದ್ದೀವಿ, ನೀನು ಬೇಡ, ಇಲ್ಲೇ ಇರಮ್ಮ, ಅಜ್ಜಿ ಜೊತೆ ಇರು. ಹಾಂ, ನಾನು ಹೋಗಿ ತಂದುಬಿಡ್ತೀನಿ.
ನಾನು ಬರ್ತೀನಿ ಪಪ್ಪ.
ಹ್ಞೂ ಸರಿ ಸರಿ ಆಯಿತು, ಅದಕ್ಕೆ ಯಾಕೆ ಅಳ್ತೀಯಾ? ಸರಿ ಬಾ ಹೋಗೋಣ.
ಅಲ್ವೇ, ನಿಮ್ಮ ಅಣ್ಣನ ಮುಂದೆ ದೊಡ್ಡದಾಗಿ ನಿಮ್ಮ ಅತ್ತಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಇಲ್ಲೇ ಕೂತಿದ್ಯಲ್ಲ, ಹೋಗು, ಏನಾದ್ರು ಹೆಲ್ಪ್ ಮಾಡೋಗು.
ಅಯ್ಯೋ ಹೋಗ್ ಮಮ್ಮಿ, ನಾನ್ಯಾಕೆ ಹೆಲ್ಪ್ ಮಾಡಲಿ? ನಿನ್ನ ಸೊಸೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತಲ್ಲ, ಅವರೇ ಮಾಡ್ತಾರೆ ಬಿಡು. ಅದು ತುಂಬ ಫಾಸ್ಟ್ ಬೇರೆ, ನನ್ನ ಅವಶ್ಯಕತೆ ಏನು ಅವ್ರಿಗಿಲ್ಲ. ಸುಮ್ಮನೆ ನಾನು ಅಣ್ಣನ್ಗೆ ಆ ಥರ ಹೇಳಿದ್ದು.
ಆಹಾ, ಸರಿಯಾದವಳು ನೀನು.
ಮಮ್ಮಿ, ನೀನೇ ತಾನೇ ಹೇಳಿದ್ದು ಅಣ್ಣನ ಹತ್ರ ನೈಸಾಗಿ ಮಾತಾಡು, ಅವ್ನು ಹೇಳ್ದಂಗೆ ಕೇಳು ಅಂತ. ಈಗ ನೋಡಿದ್ರೆ ಈ ಥರ ಹೇಳ್ತಿದ್ಯಲ್ಲ. ನನಗೂ ಡ್ರಾಮಾ ಮಾಡೋಕ್ಕೆ ನಿನಗಿಂತ ಚೆನ್ನಾಗಿ ಬರುತ್ತೆ ಮಮ್ಮಿ. ಎಷ್ಟೇ ಆಗಲಿ ಯಾರ ಮಗಳು ಹೇಳು.
ಹ್ಞೂ ಸರಿ ಸರಿ, ಈ ಡೈಲಾಗೇನು ಕಡಿಮೆ ಇಲ್ಲ.
ಅಮ್ಮ ಅಮ್ಮ ಏನು ಗೊತ್ತಾ ಅಮ್ಮ, ನನ್ನ ಫ್ರೆಂಡು ಒಂದೊಳ್ಳೆ ಡ್ರೆಸ್ ತಗೊಂಡಿದ್ದಾಳೆ, 2000 ರೂಪಾಯಿ ಅಂತೆ ಅಮ್ಮ. ತುಂಬ ಚೆನ್ನಾಗಿದೆ ಅಮ್ಮ, ನನಗೂ ತಗೋಬೇಕು ಅನಿಸ್ತಾ ಇದೆ. ಪ್ಲೀಸ್ ಅಮ್ಮ, ಅಣ್ಣನ ಹತ್ರ ಹೇಳಿ ಒಂದು 2000 ರೂಪಾಯಿ ಇಸ್ಕೊಡು.
ಓಹೋಹೋ, ಇಲ್ಲಿದೆ ನಿಂದು ಪ್ಲಾನು, ಅದಕ್ಕೆ ಅವನು ಹೇಳ್ದಂಗೆಲ್ಲ ಕೇಳ್ತಾ ಇದ್ದೀಯಾ?
ಅಮ್ಮ ಪ್ಲೀಸ್ ಅಮ್ಮ, ನೀನೇ ಅಣ್ಣನ ಹತ್ರ ಹೇಳಿ 1-2 ಸಾವಿರ ರೂಪಾಯಿ ಸ್ಯಾಂಕ್ಷನ್ ಮಾಡಿಸು ಪ್ಲೀಸ್.
ಏಯ್, ಯಾವುದೇ ಅದು 2000 ರೂಪಾಯಿ ಡ್ರೆಸ್ಸು? ಬೇಡ ಸುಮ್ಮನಿರು. ಅವಳು ಯಾವಳ ತಗೋತಾಳೆ ಅಂತ ನೀನು ತಗೋಬೇಕಾ? ಈಗಲೇ ಆ ಕಬೋರ್ಡಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ, ಅಷ್ಟು ಬಟ್ಟೆಗಳು ತುರ್ಕೊಂಡಿದ್ಯಾ. ಮತ್ತೆ ಬಟ್ಟೆ ಅಂತೆ ಬಟ್ಟೆ.
ಅಮ್ಮ ಪ್ಲೀಸ್ ಅಮ್ಮ, ಇನ್ನೊಂದ್ಸರಿ ಕೇಳಲ್ಲ ಆಯ್ತಾ? ಇನ್ನೊಂದು ವರ್ಷದವರೆಗೂ ಬಟ್ಟೆ ಕೇಳಲ್ಲ, ಇದೊಂದು ಡ್ರೆಸ್ ಕೊಡಿಸ್ಬಿಡಮ್ಮ ಪ್ಲೀಸ್.
ಸರಿ ಸರಿ, ನಿಮ್ಮಣ್ಣ ಬರಲಿ, ಮಾತಾಡಿ ನೋಡ್ತೀನಿ ಬಿಡು.
ಏ ಲವ್ you ಅಮ್ಮ. ಅಮ್ಮ ಅಂದ್ರೆ ನಮ್ಮಮ್ಮ ಸ್ವೀಟ್ ಅಮ್ಮ. ನೋಡೋರಲ್ಲ ವೀಕ್ಷಕರೇ, ನಮ್ಮಮ್ಮ ಎಷ್ಟು ಸ್ವೀಟ್ ಕ್ಯೂಟು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.